Hi, hello friends, welcome to Vaishnavi Kitchen Vlogs. Friends, ನವರಾತ್ರಿಯು ಅತ್ಯಂತ ಮಹತ್ವದ ಹಿಂದೂ ಹಬ್ಬಗಳಲ್ಲಿ ಒಂದಾಗಿದೆ. ದುರ್ಗಾದೇವಿ ಮತ್ತು ಆಕೆಯ 9 ದೈವಿಕ ರೂಪಗಳ ಆರಾಧನೆಯನ್ನು ಮಾಡಲಾಗುತ್ತದೆ. 9 ರಾತ್ರಿಗಳ ಕಾಲ ಆಚರಿಸಲಾಗುವ ಈ ಹಬ್ಬವು ದುಷ್ಟಶಕ್ತಿಯ ಮೇಲೆ ಒಳ್ಳೆಯತನದ ವಿಜಯವನ್ನು ಸಂಕೇತಿಸುತ್ತದೆ ಮತ್ತು ಇದನ್ನು ಬಹಳ ಭಕ್ತಿ, ಉಪವಾಸ ಹಾಗೂ ಸಾಂಸ್ಕೃತಿಕ ಹಬ್ಬಗಳೊಂದಿಗೆ ಆಚರಿಸಲಾಗುತ್ತದೆ. ಈ ನವರಾತ್ರಿಯು 2025 ಸೆಪ್ಟೆಂಬರ್ 22ರಂದು ಪ್ರಾರಂಭವಾಗಿ ಅಕ್ಟೋಬರ್ 2ರಂದು ವಿಜಯದಶಮಿಯೊಂದಿಗೆ ಕೊನೆಗೊಳ್ಳುತ್ತದೆ. ಈ ಹಬ್ಬದ ಮೊದಲನೇ ದಿನದಿಂದ ಕೊನೆಯ ದಿನವರೆಗೂ ಬಣ್ಣಗಳು ಹಾಗೂ ದೇವಿಯ ಅವತಾರಗಳನ್ನು ನಾನು ಇವತ್ತು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಮೊದಲನೆಯ ದಿನ ಬಿಳಿ ಬಣ್ಣ ಹಾಗೂ ವೈಟ್ ಕಲರ್ ಸಾರಿ ಅಥವಾ ಡ್ರೆಸ್ ನಾವೇನಾದರೂ ಹಾಕ್ಕೊಳ್ಬಹುದು. ದಿನ 1 ಸೆಪ್ಟೆಂಬರ್ 22, 2025 ಸೋಮವಾರ ಪ್ರತಿಪದ. ಪೂಜೆ ಘಟಸ್ಥಾಪನೆ ಶೈಲಪುತ್ರಿಯ ಅವತಾರವನ್ನು ಹೊಂದಿದ್ದು ಶೈಲಪುತ್ರಿಯ ಪೂಜೆಯನ್ನು ನಾವು ಮಾಡಲಾಗುತ್ತದೆ. ಬಿಳಿ ಬಣ್ಣವು ಶಾಂತಿ ಮತ್ತು ಶುದ್ಧತೆಯನ್ನು ಸಂಕೇತಿಸುತ್ತದೆ. ಎರಡನೆಯ ದಿನ ಸೆಪ್ಟೆಂಬರ್ 23, 2025 ಕೆಂಪು ಬಣ್ಣ, ರೆಡ್ ಕಲರ್ ಸ್ಯಾರಿ ಅಥವಾ ಡ್ರೆಸ್. ದ್ವಿತೀಯ ಪೂಜೆ ಚಂದ್ರದರ್ಶನ ಬ್ರಹ್ಮಚಾರಿಣಿ ಪೂಜೆ, ಅಂದರೆ ಬ್ರಹ್ಮಚಾರಿಣಿಯ ಅವತಾರ. ಹಾಗೂ ಕೆಂಪು ಬಣ್ಣ ಶಕ್ತಿ, ಉತ್ಸಾಹ ಮತ್ತು ಪ್ರೀತಿಯನ್ನು ಪ್ರತಿನಿಧಿಸುತ್ತದೆ. ಮೂರನೆಯ ದಿನ ಸೆಪ್ಟೆಂಬರ್ 24, 2025 ಬುಧವಾರ ನೀಲಿ ಬಣ್ಣ, ರಾಯಲ್ ಬ್ಲೂ ಕಲರ್ ಸ್ಯಾರಿ ಅಥವಾ ಡ್ರೆಸ್ಸನ್ನು ನಾವು ಹಾಕೊಳ್ಬೋದು. ಪೂಜೆ ಚಂದ್ರಘಂಟ ದೇವಿಯ ಅವತಾರವನ್ನು ಪೂಜಿಸಲಾಗುತ್ತದೆ. ನೀಲಿ ಬಣ್ಣವು ರಾಜಭೋಗ ಮತ್ತು ಆರಾಮವನ್ನು ನೀಡುತ್ತದೆ. ನಾಲ್ಕನೆಯ ದಿನ ಸೆಪ್ಟೆಂಬರ್ 25, 2025 ಗುರುವಾರ ಯೆಲ್ಲೋ ಕಲರ್ ಅಂದರೆ ಹಳದಿ ಬಣ್ಣ ಸಾರಿ ಅಥವಾ ಡ್ರೆಸ್ಸನ್ನು ನಾವು ಧರಿಸ್ಕೊಳ್ಬೋದು. ಪೂಜೆ ಕುಷ್ಮಾಂಡ ದೇವಿ ಅವತಾರವನ್ನು ಪೂಜಿಸಲಾಗುತ್ತದೆ. ಹಳದಿ ಬಣ್ಣವು ಆನಂದ, ಶಕ್ತಿ ಮತ್ತು ಸಕಾರಾತ್ಮಕತೆಯನ್ನು ತರುತ್ತದೆ. ಐದನೆಯ ದಿನ ಸೆಪ್ಟೆಂಬರ್ 26, 2025 ಶುಕ್ರವಾರ ಗ್ರೀನ್ ಕಲರ್ ಅಂದರೆ ಹಸಿರು ಬಣ್ಣ ಸ್ಯಾರಿ ಅಥವಾ ಡ್ರೆಸ್ಸನ್ನು ನಾವು ಹಾಕೊಳ್ಬೋದು. ಪೂಜೆ ಸ್ಕಂದಮಾತಾ ಅವತಾರವನ್ನು ಪೂಜಿಸಲಾಗುತ್ತದೆ. ಹಸಿರು ಬಣ್ಣವು ಪ್ರಕೃತಿ, ನವೀಕರಣ ಮತ್ತು ಬೆಳವಣಿಗೆಯನ್ನು ಸೂಚಿಸುತ್ತದೆ.
ಆರನೆಯ ದಿನ ಸೆಪ್ಟೆಂಬರ್ 27, 2025 ಶನಿವಾರ. ಗ್ರೇ ಕಲರ್ ಅಂದರೆ ಬೂದು ಬಣ್ಣ ಸ್ಯಾರಿ ಅಥವಾ ಡ್ರೆಸ್ಸನ್ನು ಹಾಕೊಳ್ಬೋದು. ಪೂಜೆ ಕಾತ್ಯಾಯಿನಿ ಅವತಾರವನ್ನು ಪೂಜಿಸಲಾಗುತ್ತದೆ. ಬೂದು ಬಣ್ಣ ಶಾಂತಿ ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಏಳನೆಯ ದಿನ ಸೆಪ್ಟೆಂಬರ್ 2025, 28 ಭಾನುವಾರ. ಆರೆಂಜ್ ಕಲರ್ ಕಿತ್ತಳೆ ಬಣ್ಣ ಸಾರಿ ಅಥವಾ ಡ್ರೆಸ್ಸನ್ನು ಹಾಕ್ಕೊಳ್ಬೋದು. ಪೂಜೆ ಕಾಳರಾತ್ರಿಯ ಅವತಾರವನ್ನು ಪೂಜಿಸಲಾಗುತ್ತದೆ. ಕಿತ್ತಳೆ ಬಣ್ಣವು ಉತ್ಸಾಹ ಮತ್ತು ಸಕಾರಾತ್ಮಕ ಮನೋಭಾವವನ್ನು ಬೆಳಗಿಸುತ್ತದೆ. ಎಂಟನೆಯ ದಿನ ಸೆಪ್ಟೆಂಬರ್ 2025, 29 ಸೋಮವಾರ. ಪಿಕಾಕ್ ಗ್ರೀನ್ ನವಿಲು ಬಣ್ಣ. ಪೂಜೆ ಮಹಾಗೌರಿ ಅವತಾರವನ್ನು ಪೂಜಿಸಲಾಗುತ್ತದೆ. ನವಿಲು ಬಣ್ಣ ನವೀಕರಣ, ಉದಾರತೆ ಮತ್ತು ಕೈಂಡ್ನೆಸ್ ಸಂಕೇತಿಸುತ್ತದೆ. ಒಂಬತ್ತನೆಯ ದಿನ ಸೆಪ್ಟೆಂಬರ್ 30, 2025 ಮಂಗಳವಾರ. ಪಿಂಕ್ ಕಲರ್ ಗುಲಾಬಿ ಬಣ್ಣ ಸ್ಯಾರಿ ಅಥವಾ ಡ್ರೆಸ್ಸನ್ನು ಹಾಕ್ಕೊಳ್ಬೋದು. ಪೂಜೆ ಸಿದ್ಧಿದಾತ್ರಿ ಅವತಾರವನ್ನು ಪೂಜಿಸಲಾಗುತ್ತದೆ. ಗುಲಾಬಿ ಬಣ್ಣವು ಪ್ರೀತಿ ಮತ್ತು ಉಷ್ಣತೆಯನ್ನು ಹರಡುತ್ತದೆ. ಫ್ರೆಂಡ್ಸ್, ಈ 9 ದಿನ ನಾವು ಈ ಕಲರ್ ಅಂದರೆ ಈಗ ನಾನು ಸೂಚಿಸಿರುವ ಬಣ್ಣವನ್ನು ಸ್ಯಾರಿ ಅಥವಾ ಡ್ರೆಸ್ಸನ್ನು ಹಾಕಿಕೊಂಡು ನಾವು ಅಂದರೆ ನಮ್ಮ ಕಡೆ ಎಲ್ಲ ಬನ್ನಿ ಗಿಡದ ಪೂಜೆಯನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರುವುದು ನಮ್ಮ ಕಡೆಯ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಈ ಥರ ಮಾಡಿದರೆ ನಾವು ಏನಾದರೂ ಇಷ್ಟಾರ್ಥವನ್ನು ಮನಸ್ಸಲ್ಲಿ ಇಟ್ಕೊಂಡು ಮಾಡಿದರೆ ಎಲ್ಲನೂ ಈಡೇರುತ್ತೆ ಅಂತಲೇ ಹೇಳ್ಬೋದು. ಸಾಧ್ಯವಾದರೆ ನೀವು ಕೂಡ ಮಾಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you.